Hi friends, welcome back to my channel. ಇವತ್ತು ಹೊರಟಿದ್ದೇನೆ, ಎಲ್ಲಿಗೆ ಗೊತ್ತುಂಟ? ಪಿಲಿಕುಲಕ್ಕೆ ಹೋಗ್ತಾ ಇದ್ದೇವೆ ನಾವು. ಮಕ್ಕಳಿಗೆ ರಜೆ ಅಲ್ಲ, ಎಲ್ಲಿಗೆ ಕೂಡ ಹೋಗಿರಲಿಲ್ಲ, ಹಾಗಾಗಿ ಇವತ್ತೊಂದು ಪಿಲಿಕುಲಕ್ಕೆ ಹೋಗಿ ಬರುವ ಅಂತ ಹೇಳಿ ಹೊರಟಿದ್ದೇವೆ. ನೋಡಿ, ಎಲ್ಲ ರೆಡಿಯಾಗಿದ್ದಾರೆ. ವರ್ಷು ಕಾರೊಳಗೆ ಕೂತು ಕೂಡ ಆಗಿದೆ. ಎಲ್ಲಿದೆಯಾ ವರ್ಷು? ಚಿನ್ನು, ಹೊರಡುವ ಇನ್ನು.
ಮೊನ್ನೆ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಸಿಕ್ಕಿದೆ ರಜೆ ಅವರಿಗೆ. ಇವತ್ತು ಡಿಸೆಂಬರ್ ಮೂವತ್ತೊಂದು, ಈ ವರ್ಷದ ಕೊನೆಯ ದಿನ. ಇವತ್ತು ನಾವು ಪಿಕ್ನಿಕ್ ಹೋಗ್ತಾ ಇದ್ದೇವೆ. ಮಕ್ಕಳಿಗೆ ಒಂದು ಆಸೆ ಇರ್ತದಲ್ಲ ರಜೆಯಲ್ಲಿ ಎಲ್ಲಿಗಾದರೂ ಹೋಗಬೇಕು ಅಂತ ಹೇಳಿ. ನಾವು ಎಲ್ಲಿಗೆ ಸಹ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ವಿ. ಹಾಗಾಗಿ ಇವತ್ತು ಹೊರಟದ್ದು. ಅಂದರೆ ನಾಳೆ ಒಂದು ರಜೆ, ಮತ್ತು ಎರಡು ತಾರೀಕಿಗೆ ಸ್ಕೂಲ್ ಕಾಲೇಜೆಲ್ಲ ಶುರು ಆಗ್ತದೆ, ಅದಕ್ಕೆ ಇವತ್ತು ಹೊರಟದ್ದು. ನೋಡಿ ಅಂತ ಇದು ನಮ್ಮದಿಲ್ಲಿ ವಾಮಂಜೂರಲ್ಲಿ ಕೆತ್ತಿಕಲ್ ಪರಾರಿ ಅಂತ ಹೇಳ್ತೇವೆ, ಅಲ್ಲಿದ್ದು ಪ್ಲೇಸ್. ನೋಡಿ ಇಲ್ಲಿ ಉಂಟಲ್ಲ, ಮಳೆಗಾಲದಲ್ಲಿ ಇಲ್ಲೆಲ್ಲ ಸೈಡಿಗೆ ಕಾಣ್ತದಲ್ವ ನಿಮಗೆ, ಸಿಮೆಂಟ್ ಹಾಕಿದ್ರಲ್ಲ, ಅಲ್ಲೆಲ್ಲ ನೀರು ಹರಿತದೆ, ಚೆಂದ ಆಗ್ತದೆ ನೋಡಲಿಕ್ಕೆ. ನಾನು ಕೆಲವು ಮಳೆಗಾಲದ್ದು ಕ್ಲಿಪ್ಪಿಂಗ್ಸ್ ಎಲ್ಲ ಹಾಕಿದ್ದೇನೆ ಅಲ್ಲಿ ಹೋಗಿರುವಾಗ. ನಾವೀಗ ವಾಮಂಜೂರು ರೀಚ್ ಆದ್ವಿ. ನಮಗೆ ಹತ್ತಿರನೇ ನೋಡಿ, ಇಲ್ಲಿ ಬೋರ್ಡ್ ಉಂಟು, ವಾಮಂಜೂರ ಎಂಟ್ರೆನ್ಸಲ್ಲಿ ಬೋರ್ಡ್ ಉಂಟು, ಪಿಲಿಕುಲ ಅಭಿವೃದ್ಧಿ ಪ್ರಾಧಿಕಾರ ಅಂತ ಹೇಳಿ. ಇಲ್ಲಿ ಒಳಗಡೆ ಹೋಗಬೇಕು ಅಂದರೆ ನಮಗೆ ಒಂದು ಮನೆಯಿಂದ ಒಂದು ಇಪ್ಪತ್ತು ನಿಮಿಷ ಆಗ್ತದೆ ಅಷ್ಟೇ, ನಮಗೆ ಹತ್ತಿರನೇ. ನೋಡಿ ನಾವೀಗ ಪಿಲಿಕುಲಕ್ಕೆ ಬಂದು ರೀಚ್ ಆದ್ವಿ. ಇವತ್ತು ತುಂಬ ಸ್ಕೂಲ್ ಮಕ್ಕಳು ಬಂದಿದ್ದರು, ತುಂಬ ದೂರದಿಂದೆಲ್ಲ ಬಂದಿದ್ದರು. ಬಸ್ಸೆಲ್ಲ ತುಂಬ ಇತ್ತು, ಮಕ್ಕಳ ಬಸ್ಸೇ ಇವತ್ತು. ನೋಡಿ ಇಲ್ಲಿ ಹೆಂಚಿದೊಂದು ಮನೆ ಥರ ಕಾಣ್ತದಲ್ವ, ಅಲ್ಲಿ ನಾವು ಟಿಕೆಟ್ ಮಾಡಲಿಕ್ಕೆ ಇಲ್ಲಿಂದನೇ ಟಿಕೆಟ್ ಮಾಡಿ ಹೋಗಬೇಕು ಒಳಗಡೆ. ಮಾನಸ ಉಂಟಲ್ಲ, ಮಾನಸಕ್ಕೆ ಮಾತ್ರ ಅಲ್ಲೇ, ಮಾನಸದ್ದು ಎಂಟ್ರೆನ್ಸ್ ಉಂಟಲ್ಲ ಅಲ್ಲೇ ಟಿಕೆಟ್. ಬಾಕಿ ನೀವು ಎಲ್ಲಿ ಹೋಗಲಿಕ್ಕಿದ್ರು ಸೈನ್ಸಿಗೆ ಅಥವಾ ತ್ರೀ ಡಿ ಒಂದು ಇದು ಉಂಟಲ್ಲ ಅಲ್ಲಿ, ತ್ರೀ ಡಿ ತಾರಾಲಯ ಅಂತ ಹೇಳಿ ಉಂಟು ಅಲ್ಲಿಗೆ, ಮತ್ತು ಝೂ, ಮತ್ತು ಗುತ್ತುಮನೆ, ಅಲ್ಲಿಗೆಲ್ಲ ಹೋಗ್ಬೇಕು ಹೋಗಬೇಕಿದ್ರೆ ಇಲ್ಲೇ ಟಿಕೆಟ್ ಮಾಡಿಕೊಂಡು ಹೋಗಬೇಕು. ನೋಡಿ ಇಲ್ಲಿ ಬೋರ್ಡ್ ಉಂಟು, ಎಲ್ಲಿಗೆ ಎಷ್ಟು ಪ್ರೈಸ್ ಅಂತ ಹೇಳಿ ಇಲ್ಲಿ ಬೋರ್ಡ್ ಉಂಟು ನೋಡಿ. ನಾವೀಗ ಟಿಕೆಟ್ ತಕೊಂಡು ಹೋದ್ವಿ ಇಲ್ಲಿ ಝೂ ಹತ್ರ. ಕಾರ್ ಪಾರ್ಕಿಂಗ್ ಅಲ್ಲಿ ಟಿಕೆಟ್ ಕೌಂಟರ್ ಉಂಟಲ್ಲ, ಅಲ್ಲಿ ಕೂಡ ಮಾಡ್ಬೋದು, ಅಲ್ಲಿ ಫ್ರೀ. ನಾವು ಈಚೆ ತಕೊಂಡು ಬರೋದಾದರೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ನಾವು ಒಳಗಡೆನೆ ತಕೊಂಡು ಬಂದ್ವಿ ಇಲ್ಲಿ. ನೋಡಿ ಇದು ಪಿಲಿಕುಳ ಜೈವಿಕ ಉದ್ಯಾನವನ ಅಂದರೆ ಝೂ. ಇಲ್ಲಿ ಎಂಟ್ರೆನ್ಸ್ ನೋಡಿ. ಇಲ್ಲಿ ಉಂಟಲ್ಲ ಬಿದಿರಿದ್ದು ಮರ ಉಂಟಲ್ಲ, ತುಂಬ ಉಂಟು. ಅದನ್ನು ನೋಡಲಿಕ್ಕೆ ಕಣ್ಣಿಗೆ ಖುಷಿ ಆಗ್ತದೆ. ಬಿದಿರದ್ದು ಮರ ಚಂದ ಅಲ್ವಾ ನೋಡಲಿಕ್ಕೆ, ಯೆಲ್ಲೋ ಕಲರಿದ್ದು ಬಿದಿರೆಲ್ಲ ಉಂಟು ಇಲ್ಲಿ.
ಇಲ್ಲಿ ನೋಡಿ ಶಾಪ್ ಎಲ್ಲ ಉಂಟು. ಇಲ್ಲಿ ಹ್ಯಾಟ್ ಮತ್ತು ಕೂಲಿಂಗ್ ಗ್ಲಾಸ್ ಎಲ್ಲ ಸಿಗ್ತದೆ, ಅಂದರೆ ಬಿಸಿಲಿಗೆಲ್ಲ ಇಲ್ಲಿ ಝೂ ಅಲ್ಲಿ ಓಡಾಡುವಾಗ ಹಾಕಿಕೊಳ್ಳಿಕ್ಕೆ. ಆದರೆ ಅಷ್ಟೇನು ಬಿಸಿಲು ಇಲ್ಲಿ ಬರುವುದಿಲ್ಲ, ಯಾಕಂದರೆ ಸುತ್ತ ಉಂಟಲ್ಲ ಬಿದಿರಿದು ಮರ ಅಲ್ವಾ, ಹಾಗಾಗಿ ನೆರಳೇ ಜಾಸ್ತಿ. ಸ್ವಲ್ಪ ಒಂದು ಐದು ನಿಮಿಷದ ಜಾಗದಲ್ಲಿ ನಮಗೆ ಬಿಸಿಲು ಸಿಗ್ತದೆ ಅಷ್ಟೇ. ಮತ್ತು ಇಲ್ಲಿ ಒಳಗಡೆ ಎಲ್ಲ ನೆರಳೇ ಉಂಟು ನೋಡಿ. ಇಲ್ಲಿ ಗಿಳಿ, ನಾನು ಯಾವ ಯಾವ ಯಾವ
ಎಲ್ಲಿ
ಸ್ಪ್ಯಾರೋ ಸ್ವಾನ್ ಇಲ್ಲಿ ತುಲೆ ಅಲ್ಲಿ ಅವನು ಇಲ್ಲಿ
ಪಕ್ಷಿದ್ದು ಅಂತ ಹೇಳಿ ಹೆಸರು ಕೂಡ ಇಲ್ಲಿ ಹಾಕಿರ್ತೇನೆ ನೋಡಿ.
ಚಿನ್ನ ಹಳ್ ಅಂದು ಪರ ಮನ್ಪುಂಡು
ಹರ್ಟ್ ಅವಳು ಒಂದು ಹಾಗಿತ್ತು
ಇಲ್ಲಿ
ಹ್ಮ್.
ಎಂಗಳ ಸ್ಕೂಲ್ ಬರ್ಕೊಂಡು
ಒಂದು ಎಣ್ಣೆ
ನೆಟ್ಟಿದೆ ಮೀಟರ್ ಉಂಡು ಇಂಚ ಬೇರೆ
ಜೋಕುಲು ಫುಲ್ ಬತ್ತೆ.
ಬಾಯ್ಲಾರ್ ಕೊರ್ದಲ್ಲ
ಅಂದು ಕೋರ್ದಲ್ಲ ಕಣಿದ್ದೆ
ಸುಮಾರು ಉಂಟು. ಒಂದು ನೆಟ್ಟ ನಮ್ಮ ಊರ್ದ ಒಂದು ಬಾತುಕೋಳಿ ಸರ್.
ಇದೊಂದು ಹಕ್ಕಿ ನೋಡಿ, ಇದೆಲ್ಲ ಮೇಲ್ಗಡೆನೆ ಕೂತಿದೆ, ದೊಡ್ಡ ದೊಡ್ಡ ಹಕ್ಕಿ ಇದು. ಅದರ ಪಕ್ಕದಲ್ಲಿ ಉಂಟಲ್ಲ ಕೆಲವೊಂದು ದೊಡ್ಡ ದೊಡ್ಡ ಹಕ್ಕಿಯ ಪಕ್ಕದಲ್ಲಿ ಈ ರೀತಿ ಬುಟ್ಟಿ ಇಟ್ಟಿದ್ದಾರೆ ನೋಡಿ. ಅದು ಯಾಕೆ ಅಂತ ಗೊತ್ತಿಲ್ಲ ನನಗೆ ಡೌಟ್, ಅದು ಮೊಟ್ಟೆ ಇರ್ಲಿ ಮೊಟ್ಟೆ ಇಡ್ಲಿಕ್ಕೆ ಇರ್ಬೋದು, ಯಾಕಂದ್ರೆ ಹಕ್ಕಿಗಳು ಮೇಲ್ಗಡೆ ಮೊಟ್ಟೆ ಇಡುದಲ್ಲ, ಹಾಗಾಗಿ ಇದು ನೋಡಿ ಬುಟ್ಟಿ ಇಟ್ಟಿದ್ದಾರೆ ನೋಡಿ.
ಅವು ತೋಜಿಜೆಯಾ
ಮೀನುನ ಕಾರ್ತಲ.
ನೆಟ್ಟುಂಡು. Cocktail, hi cocktail.
Plum head ಲ ಕಾಕ್ಟೇಲ್ ಲ.
ಮೂಲು
ಇದು ಬಿಳಿ ನವಿಲು ನೋಡಿ, ವೈಟ್ ಪಿಕಾಕ್.
ಅಲ್ಲೆಲ್ಲ ಬರ್ತೀನಿ.
ಇದು ಒಂದೇ ಇರುವುದು ಕಾಣಬೇಕು, ಇದು ಬೇರೆ ಕಡೆಯಿಂದ ತಂದಿರೋದು ಇರಬೇಕು.
ಟೈಸನ್ ಟೈಸನ್ ಕೋರಿಲ್ಲ.
ಇದು ನೋಡಿ ನಮ್ಮ ಊರಿದ್ದು ನವಿಲು. ಇದು ಇಲ್ಲಿ ನಮ್ಮ ಪಲ್ಲಿಪಾಡಿಯಲ್ಲಿ ನಮ್ಮ ಊರಿನಲ್ಲಿ ಎಷ್ಟು ಬೇಕಿದ್ರೂ ಉಂಟು.
ಅವು ಕಾಡುದ ಕೋರಿದೆ, ಊರ್ದ ಕೋರಿ ಹಿಂಗ್ ಕಾಡು ಕೋರಿ ಪನ್ಪುನ ಅಕುಲು ಗೊತ್ತಾನ. ವರ್ಷ ವರ್ಷ ಅಲ್ಲ ನಾವು ಗೋಡೆ ಅಲ್ಲಿ ಚಿಕ್ಕ ಗೋಡೆ ಕುಲೊಂದಿನಿ ಅಲ್ಲ ಅಲ್ಲಿ ಗೋಡೆ ಕುಲೊಂದಿನಿ.
ಈ ಹಕ್ಕಿ ಉಂಟಲ್ಲ, ನೆಲದಲ್ಲಿ ನಾಲ್ಕು ಮೊಟ್ಟೆ ಇಟ್ಟಿದೆ ಒಂದೊಂದು ಕಡೆಯಲ್ಲಿ.
ಅಲ್ಲ ಅವು ಪೆರಡೆ ತೋಜೋಡು ಅದ ಅವು ಪೆರಡೆ ನಾನು
ಪೊತ್ತು ಅದು ಪೊತ್ತು
ಬೇರೆ ದೆಪ್ಪರೆ ಕುಂತಾಯರ ತೆತ್ತಿನ. ಹ್ಮ್ ಆಂಡ ಪಕ್ಕಿ ಮಾತ್ರ ಇಂಚ ಆಪುಜಿ, ಅಂಚ ಆಪುಂಡು.
ಕೈ.
ಪಕ್ಕಿ ಅಂಚ ಆಪುಂಡು.
ನೋಡಿ, ಇದು ಮಕ್ಕಳದ್ದು ಕ್ಯೂ ಉಂಟು ಇಲ್ಲಿ. ಇದು ಸ್ನೇಕ್ ಇದ್ದು ಝೂ, ಇದರೊಳಗೆ ಹಾವುಗಳುಂಟು. ನಾವು ಕೂಡ ಇಲ್ಲಿ ನಿಂತಿದ್ದೇವೆ.
ಅಮ್ಮ
ಮುಟ್ಟೋಲ ಬೆಜ್ಜ.
ಕೇರಳ ಉಂಟೆ.
ಹ್ಮ್.
ಉಂಡು.
ಮೂಲು ಆಪನ್ ಮಲ್ಲೆ ಕಣ್ಣು ಐತೆ ಬಂಗಾರದ.
ಮೊಬೈಲ್ ಸರಿ.
ಹೆಬ್ಬಾವಿದ್ದು ಮರಿ ನೋಡಿ ಅಂತೆ, ರಾಶಿ ರಾಶಿ ಉಂಟು. ಎಲ್ಲ ಹಾವು ಅಷ್ಟೇ ರಾಶಿ ರಾಶಿ ಉಂಟು. ಇದನ್ನು ಭಯ ಪಡುವವರು ಇದನ್ನು ನೋಡಿದ್ರೆ ರಾತ್ರಿ ನಿದ್ದೆ ಬರ್ಲಿಕ್ಕಿಲ್ಲ, ಅಷ್ಟು ಉಂಟು ನೋಡಿ. ಇನ್ನು ಕಾಳಿಂಗ ಸರ್ಪ ಎಲ್ಲ ಹಾವು ಕೂಡ ಉಂಟು ಇಲ್ಲಿ ನೋಡಿ. ಎರಡು ದೊಡ್ಡ ದೊಡ್ಡ ಕಾಳಿಂಗ ಸರ್ಪ ನೋಡಿ. ಇದೊಂದು ಕನ್ನಡಿ ಹತ್ತಿರನೇ ಇತ್ತು. ಇದನ್ನು ನೋಡುವಾಗ ಸ್ವಲ್ಪ ಭಯ ಆಯಿತು. ಇನ್ನೊಂದು ಇಲ್ಲಿ ನೋಡಿ ಅಂತೆ ಮಿಡ್ಲಲ್ಲಿ ಕಾಣ್ತದಲ್ಲ, ಅದು ದೊಡ್ಡ ಕಾಳಿಂಗ ಸರ್ಪ. ದೊಡ್ಡ ಹೆಬ್ಬಾವು ನೋಡಿ ಅಂತ, ಇದು ರಾಶಿ ರಾಶಿ ಇತ್ತು, ದೊಡ್ಡ ದೊಡ್ಡ ಹೆಬ್ಬಾವು
ಹೋಂಡ ತಾರಿ ಮಾರಿದೆಯಾ ಮಂಡೆ ಕೂಡ ಉಂಟು ರಾಶಿ ಅವಿಂಜ ಭಾರತದ ಹೆಬ್ಬ.
ನೋಡಿ. ಇದು ಚಿರತೆ.
ಅಲ್ಲ ಐತ ಮಿತ್ತು ಜೈದಿನಿಯೇ.
ಅಲ್ಲಿ ಇದು ಮಾಡಿದ್ದಾರೆ ನೋಡಿ, ಅಟ್ಟ ಥರ, ಮರದ್ದು ಅಟ್ಟ ಥರ ಮಾಡಿದಾರಲ್ಲ ಬೆಡ್ ಮೇಲೆ ನೋಡಿ, ಅಲ್ಲಿ ಮಲಗಿದೆ ನೋಡಿ, ಮಿಡ್ಲಲ್ಲಿ ಕಾಣ್ತದೆ ನಿಮಗೆ. ಮತ್ತು ಈಚೆ ಸೈಡೆಲ್ಲ ಜಿಂಕೆ, ಜಿಂಕೆಗಳೆಲ್ಲ ತುಂಬ ಇತ್ತು.
ಅವು ಬೇತೆ, ಅವು ಬೇತೆ,
ಜಿಂಕೆ ಕಡವೆಲ್ಲ ಉಂಟಲ್ಲ, ಅದು ತುಂಬ ಉಂಟು ಇಲ್ಲಿ
ಜಿಂಕೆ ನಟ್ಟೆ ಪೂರ.
ಬೇತೆ ಬೇತೆ ಟೈಪ್. ಬ್ಲೂ.
ನೋಡಿ. ಹುಲಿ ಈ ಗೋಡೆ ಹತ್ತಿರ ಮಲಗಿದೆ ನೋಡಿ.
Full resting.
ಇದು ಕೂಡ ನೆರಳು ಹುಡುಕಿಕೊಂಡು ಬಂದು ಇಲ್ಲಿ ಮಲಗಿದೆ ನೋಡಿ.
ಅದೇ
ನೋಡಿ, ಇಲ್ಲಿ ಕೂಡ ಸಿಂಹ ಮೇಲೆ ಮಲಗಿದೆ ನೋಡಿ.
ದೊಂಬುಡು ದಾಲ ತೋಜಿ.
ಎಲ್ಲನೂ ಮಲಗಿತ್ತು ಈ ಟೈಮ್ಗೆ. ನಾವೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಕಾಣಬೇಕು ಇಲ್ಲಿ ಬರುವಾಗ. ಇದು ಕಾಡು ಕೋಣ ನೋಡಿ. ಸಿಂಹ ಮತ್ತು ಹುಲಿ, ಚಿರತೆ ಮೂರು ಕೂಡ ಹೊಟ್ಟೆ ತುಂಬಿಸಿ ಮಲಗಿತ್ತು.
ಅಲ್ಲ, ಅವಲೊಂಜಿ ರೆಸ್ಟಿಂಗ್ ಉಂಡಲ್ಲ.
ಬೆಳಗ್ಗೆದು ಫುಡ್ಡು ತಿಂದುಂಟಲ್ಲ, ಮಲಗಿತ್ತು. ಇಲ್ಲಿ ಗಂಡು ಸಿಂಹ ಕಾಣಬೇಕು, ಇದು ನೋಡಲಿಕ್ಕೆ ಸಿಗಲೇ ಇಲ್ಲ ಇಲ್ಲಿ. ಇಲ್ಲಿ ಒಳಗಡೆ ಇತ್ತೆ ಏನಾದರೂ ಗೂಡಿನ ಒಳಗಡೆ ನೋಡಿ. ಇಂಥ electric ಗಾಡಿ ಉಂಟಲ್ಲ ಇಲ್ಲಿ ತುಂಬಾನೇ ಉಂಟು. ಪರ್ ಪರ್ಸನ್ಗೆ ಟೂ ಹಂಡ್ರೆಡ್ ಕಾಣಬೇಕು ಅದಕ್ಕೆ. ಅಂದರೆ ಕಾಲು ನೋವೆಲ್ಲ ಇದ್ದವರಿಗೆ ಅಥವಾ ಸ್ವಲ್ಪ ಬೇಗ ಬೇಗ ನೋಡಿ ಹೋಗುವಂತಿದ್ದ ಇದ್ದವರಿಗೆಲ್ಲ ಅದರಲ್ಲಿ ಹೋಗ್ಬೋದು. ಅದರಲ್ಲಿ ನಿಮಗೆಲ್ಲ ತೋರಿಸ್ತಾರೆ ಇಲ್ಲಿ. ಮತ್ತೆಂತ ಗೊತ್ತುಂಟ, ಝೂ ಅಲ್ಲಿ ಹೀಗೆ ನಡೆದುಕೊಂಡು ಮಾತಾಡಿಕೊಂಡು ಹೋಗೋದೇ ಒಂದು ಖುಷಿ ಅಲ್ಲ. ಆದರೆ ಏಜಾದವರಿಗೆ ಏನು ಮಾಡೋದು, ಅವರಿಗೆ ನೋಡಲಿಕ್ಕೆ ಆಸೆ ಆಸೆ ಇರ್ತದೆ, ಮತ್ತು ನಡಿಲಿಕ್ಕೆ ಆಗೋದಿಲ್ಲಲ್ಲ, ಅವರಿಗೆಲ್ಲ ಆ ಗಾಡಿಯಲ್ಲಿ ಹೋಗ್ಬೋದು. ಇಲ್ಲಿ ನೋಡಿ ಬಿಳಿ ಕೃಷ್ಣ ಮೃಗ, ಇದು ಚಂದ ಇತ್ತು ನೋಡಲಿಕ್ಕೆ. ಅದರ ಒಟ್ಟಿಗೆ ನೋಡಿ ಅಂತೆ ನವಿಲು ಕೂಡ ಎಷ್ಟು ಚಂದ ತಿಂಡಿ ತಿಂತ ಉಂಟು ಒಟ್ಟಿಗೆನೆ.
ಹಾ, ಕಿನ್ನಿಲ್ಲಡೆ ಪಾತೆರು ಭಾಷೆ ಒಂಚೂರು ಮನ್ಪುಗೆ ಚಿನ್ನು ವಿಡಿಯೋ ಕಿನ್ನಿಲ್ಲ ತಟ್ಟಿಗೆ ನವಿಲು.
ಅಡ್ಡ ಹಾಕುಂಡು ಐಕಲ್ನ ಕೊಂಬು ಬಾರ್ಸೋಗದ
ಅಲ್ಲ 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 ಅಲ್ಲ, ಕಿನ್ನಿ ಕಿನ್ನಿ ಹಾ,
ತಿನ್ಪುನಿ ಐಕುಲದನ.
ವಾ,
ವಾಸನೆ ಒಂದು ಕ್ಯಾರೆಟ್ ಮೂಲಂಗಿದ ಕ್ಯಾಬೇಜ್ ಮತ್ತೆ ವೇಸ್ಟೇಜ್ ಮಾಡುವೆ.
ಅಲ್ಲಿ ರಘುರಾಯ ಬರ್ತಿದೆ. ನಿಮ್ಮದು ಹಿಂಗಡೆ ಬಂದಿದೆ.
ವಿಡಿಯೋ ಫೋಟೋ ತೆಪ್ಪಗೆ.
ಏ ಎಂದು ಒಂದು ನಮ್ಮ ಒಂದು ಹೊತ್ತತೆ.
ನಮ್ಮೂಲು ಪಾರ್ ಬರ್ಪುನ್.
ನೀರಾನೆಲ್ಲ ನೀರಿನ ಒಳಗಡೆನೆ ಇತ್ತು, ಬಿಸಿಲು ತುಂಬ ಇತ್ತಲ್ಲ, ಅದಕ್ಕೆ ಎಲ್ಲ ಒಳಗಡೆನೆ ಇತ್ತು. ಒಂದು ಎರಡು ಮೂರು ಈ ಹೊರಗಡೆ ತಿಂಡಿ ತಿಂತ ಇತ್ತು.
ತರೆಕ್ ಪೂರ ತಾಗದು ನಡೆ ನೆತ್ತೀರು ಪೂರ.
ಅವು ಅಕುಲು ಪಲ್ಟಿ ಬಂತು.
ಹಾಂ, ಒಂದು ವೆಜ್ಜ ವೆಜ್ಜ ಈ ತೋರಂಚೆ
ಮತ್ತು ಮೊಸಳೆಗಳುಂಟಲ್ಲ, ಮೊಸಳೆಗಳದ್ದು ಸಾಮ್ರಾಜ್ಯನೇ ಉಂಟು, ತುಂಬ ಉಂಟು ಮೊಸಳೆ.
ಮೀನು
ಬೇರೆ ಬೇರೆ ಊರಿದ್ದು ಕೂಡ ಮೊಸಳೆ ಉಂಟು ನೋಡಿ.
ನಿದ್ರೆ ಇಜ್ಜಿಂಬೆ.
ಇದು ಕೂಡ ಅಷ್ಟೇ ನೀರಲ್ಲೇ ಇತ್ತು ಎಲ್ಲ, ಸೆಕೆಗೆ ಕಾಣಬೇಕು ನೋಡಿ. ಯಾವ ಯಾವ ಊರಿದ್ದು ಅಂತ ಹೇಳಿ ಅದರಲ್ಲಿ ಬರೆದಿದ್ದಾರೆ ನೋಡಿ. ಇದು ಕೂಡ ನೋಡಿ, ಇದು ಬೇರೆ ಮೊಸಳೆ.
ಆಯ್ತಾ ಮಿತ್ತಡೆಂಜ
ಇಲ್ಲಿ ಕೂಡ ಹಾಗೆ ನೋಡಿ, ರಾಶಿ ರಾಶಿ ನೀರಲ್ಲೇ ಎಲ್ಲ ಇತ್ತು.
ಇದ್ದತ. ಹಾಂ,
ಆರ್ ಪತ್ತುದೇರ್ ಆರ್ ಪತ್ತುದೇರ್.
ಈ ಮೊಸಳೆ ನೋಡಿ, ಇದು ಬೇರೆ ಜಾತಿ.
ಅತ್ತೆ ಪತಂಡ ದಾದ ಅನ್ಪೆರ್ಲ
ಇದರದ್ದು ಮುಖ ನೋಡಿ, ಅಂದರೆ
ಮಿತ್ತಡ್ ಬಲ್ಲೆಂಚ ಚಿನ್ನು ಇಂಚ
ಆಪುಂಡಿ.
ಅಂದರೆ ಬಾಯಿ ನೋಡಿ ಅಂತ ಉದ್ದ ಚೂಪಾಗಿ ಉಂಟು ನೋಡಿ, ಸೂಜಿ ಥರ ಉಂಟು ಚೂಪು.
ಚಿನ್ನು ಎಡೆಗೆ ಪೋಯಿ
ಆಯ್ತು ಆಯ್ತು.
ಕಾರ್ ಎಲ್ಲಿ ಎದುರ್ದ ಕಾರ್ ಎಲ್ಲಿ ಪಿರದ ಕಾರ್ ಮಲ್ಲ.
ಇಂದೆ ಮೇನ ಕಾರ್ ಪಲ್ಟಿಯನ ಮಂಡೆದಾರಿ ಬೇಕು.
ಕುಡೊಂಜಿ ಕುಟುಂಬ.
ಇಲ್ಲಿ ನೋಡಿ, ಇದು ನಕ್ಷತ್ರ ಆಮೆ. ಇದ್ರದ್ದು ಮೈಯಲ್ಲಿ ಚಿಪ್ಪು ಉಂಟಲ್ಲ, ಆ ಚಿಪ್ಪು ಮೇಲೆಲ್ಲ ನಕ್ಷತ್ರ ಉಂಟು ನೋಡಿ. ಸೇಮ್ ಇದೇ ರೀತಿ ನೋಡಿ, ಚಿಪ್ಪು ಮೇಲೆ ನಕ್ಷತ್ರ ನೋಡಿ. ಇನ್ನೊಂದು ಆಮೆ, ಇದು ಆಮೆ ಅಲ್ಲ ಸಾರಿ, ಮೊಸಳೆ. ಇದು ಎಲ್ಲಿದು ಗೊತ್ತುಂಟಾ? ಮಲಬಾರ್ ಮೊಸಳೆ ಅಂತ ಹಾಕಿದ್ದಾರೆ ಇದಕ್ಕೆ.
ಹ್ಮ್
ಪುರ ತೋನುಂಡು
ಅಲ್ಲ ಮಿತ್ವೇನಿ
ಅಲ್ಲ
ಇಲ್ಲಿ ನೋಡಿ ಆಸ್ಟ್ರಿಚ್, ಇದು ಮರದ ಹಿಂದ್ಗಡೆ ಉಂಟು ನೋಡಿ ಅಂತೆ. ಆಸ್ಟ್ರಿಚ್ ಮತ್ತು ರಿಯಾ ಎರಡು ಹಕ್ಕಿ ಉಂಟು ಇಲ್ಲಿ. ಅದು ರಿಯಾ ಆ ಕಡೆ ಉಂಟು, ಆಸ್ಟ್ರಿಚ್ ಇಲ್ಲಿ ಉಂಟು ನೋಡಿ. ನೋಡಿ, ಇದು ವೈಟ್ ಕಲರ್ ಉಂಟಲ್ಲ ಹಕ್ಕಿ, ಅದು ರಿಯಾ.
ನಿಕುಲ್ ಬೊಕ ಐಂತುದ್ದಾರಿ ಅಂದೇನೆ ತೊಂದತ್ತೀನಿ ನೀರು ಬರ್ತೀನಿ.
ಯಾನ್ ವೈಟ್ ತೀನಿ. ರಿಯ ಪಕ್ಷಿ ಪಾಪ ನಮ್ಮೂರಿನ ಅತಿ ದೊಡ್ಡ ಹಾರಲ.
ಎಲ್ಲ ಕರಾಡಿ
ಕಲ್ದತ್ತ
ಬೆರು ಬೆರು
ಕರಾಡಿಗೆ ಕರಾಡಿ ನೆರ್ರಂಗಿ ಕರಾಡಿ
ಕರಡಿಗೆ ಚಿನ್ನು.
ಬೆರು ಬೆರು ಅಮ್ಮ, ಬೆರು ಬೆರು.
ಕರಾಡಿ ಕ ಬೆರು ಬೆರು.
ಅಲ್ಲದೆ ಕೈತಲ್ದೆ
ಹಾಯ್ ಮಂಗ.
ಬರಿಯ ರಾತ್ರಿ ಬಹಳ ಅಟ್ಯಾಕ್ ಮಾಡ್ತದ್ದು.
ತುಕೆ ವಿಡಿಯೋ ಕಟ್ಟಕನ ಬಾರ. ಓ
ನಿಂಗೆ ಸುಸ್ತಾಯ್ತಾ? ವರ್ಷ ಸುಸ್ತಾಯ್ತಾ ನಿಂಗೆ?
ನಾವು ನಡೀತಾ ನಡೀತಾ ಅಲ್ಲಲ್ಲಿ ಕುತ್ಕೊಳ್ಳಿಕ್ಕೆ ಮರದ್ದು ನಿಮಗೆ ಬೆಂಚ್ ಥರ ಮಾಡಿದ್ದಾರೆ.
ಬಿಸಿಲಿಗ
ಇದು ನೋಡಿ, ಇದು ಹಂದಿಗಳ
ಅದ್ರದ್ದೇ ಸ್ಮೆಲ್, ಅದು ಗಲೀಜು
ಪಿಗ್ ಪಿಗ್ ಅಲ್ಲ.
ಸಾಮ್ರಾಜ್ಯ.
ಏ ಕೆಳಗೆ ನೋಡು, ಕೆಳಗೆ ತುಂಬ ಉಂಟು.
ರಾಶಿ ಹಂದಿತ್ತು, ಮೇಲೆ ಒಂದು ಎರಡು ಮೂರು ಇತ್ತು ಅಷ್ಟೇ. ಕೆಳಗೆ ಉಂಟಲ್ಲ, ಎಲ್ಲ ಕೆಳಗಡೆ ಬಂದಿತ್ತು ಇಲ್ಲಿ ನೆರಳಿಗೆ.
ಅಲ್ಲಿ ಅಲ್ಲಿ
ಇಲ್ಲಿ ಬನ್ನಿ.
ನೋಡಿ ಅಲ್ಲಿ ಉಂಟು, ಇಲ್ಲಿ ಸ್ವಲ್ಪ ಉಂಟು, ಮತ್ತೆ ಆಚೆ ಸೈಡ್ ಸ್ವಲ್ಪ ಕೆಸರು ನೀರು ಉಂಟು, ಅಲ್ಲಿ ಉಂಟು ಸ್ವಲ್ಪ.
ಎಂದು ನರಕ ಆಪುಂಡು ಎಂಕ್.
Wow, very tasty.
ಊರ್ದ ಬಂಜ
ನಾವೀಗ ಝೂ ಇಂದ ಹೊರಗಡೆ ಬಂದ್ವಿ. ಇಲ್ಲಿ ಒಂದು ರೆಸ್ಟೋರೆಂಟ್ ಉಂಟು, ಇಲ್ಲಿಂದ ನಾವು ಪಾರ್ಸಲ್ ತಗೊಂಡು ಹೋಗ್ಲಿಕ್ಕೆ ಬಂದ್ವಿ. ನಾನು ಮನೆಯಿಂದಲೇ ತಗೊಂಡು ಬಂದಿದ್ದೆ ಪಲಾವು, ಇಲ್ಲಿಂದ ಗೋಬಿ ಮಂಚೂರಿ ತಗೊಂಡು ಹೋಗ್ತಾ ಇದ್ದೇವೆ. ನೋಡಿ, ಮನೆಯಿಂದ ಪಲಾವ್ ತಂದಿದ್ದೆ, ಅದನ್ನೇ ಇಲ್ಲಿ ಶೇರ್ ಮಾಡಿ ಊಟ ಮಾಡ್ತಾ ಇದ್ದೇವೆ. ಅದಕ್ಕೆ ಗೋಬಿ ಮಂಚೂರಿ ತಂದೆ. ಪನ್ನೀರ್ ಅಥವಾ ಮಶ್ರೂಮ್ ಇದೇನಾದರೂ ಐಟಮ್ ಇದ್ದರೆ ತರಲಿಕ್ಕೆ ಅಂತ ಹೋದೆ, ಆದರೆ ಅಲ್ಲಿ ಮುಗ್ದಿತ್ತು.
ಹ್ಮ್
ಖಾರ ಖಾರ.
ಹಾಗಾಗಿ ಗೋಬಿ ಮಂಚೂರಿ ಒಂದು ಸಿಕ್ಕಿತ್ತು, ಅದನ್ನೇ ತಗೊಂಡು ಬಂದ್ವಿ. ಇಲ್ಲೆಲ್ಲ ಕೂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ನಾವು ಈಚೆ ಸೈಡ್ ಕೂತಿದ್ದೇವೆ, ನಮ್ಮ ಪಕ್ಕದಲ್ಲಿ ಬೇರೆ ಸ್ಕೂಲಿದ್ದು ಮಕ್ಕಳೆಲ್ಲ ಕೂತು ಊಟ ಮಾಡ್ತಾ ಇದ್ದಾರೆ. ನಮ್ಮದು ಊಟ ಎಲ್ಲ ಆಯಿತು. ಈಗ ನಾವು ಊಟ ಆದ ನಂತರ ಗುತ್ತು ಮನೆಗೆ ಹೋಗ್ತಾ ಇದ್ದೇವೆ. ಗುತ್ತು ಮನೆಗೆ ಹೋಗುವಾಗಂತೂ ಪ್ರಶಾಂತವಾದ ವಾತಾವರಣ ನೋಡಿ ಅಂತೆ.
ಅಂದ್ ಇಚ್ಚಿನಡ ಪರ ರಿಕ್ಷಾನೆ ಮನ್ಪುನು.
ಕಾಡಿನ ಮಧ್ಯೆ ದಾರಿ ಮತ್ತು ತುಂಬ ಇದು ಸಿಗ್ತದೆ, ಬಿದಿರಿದ್ದು ಮರ ಸಿಗ್ತದೆ. ಇನ್ನೊಂದು ಕಡೆಯಲ್ಲಿ ಬಿದಿರು ವನ ಅಂತಲೇ ಉಂಟು ಈಚೆ ಸೈಡ್, ಅಲ್ಲಿ ಕೂಡ ನೀವು ಹೋಗಿ ಬರ್ಬೋದು. ಮತ್ತೆ ಇಲ್ಲಿ ಔಷಧೀಯ ವನ ಅಂತ ಹೇಳಿ ಉಂಟು.
ಅಲ್ಲ ಮಲ್ಪ ಬೋರ್ಡ್ ಉಂಟು ಬೋರ್ಡ್ ಉಂಟು ಬೋರ್ಡ್ ಉಂಟು ಬೋರ್ಡ್ ಉಂಟು ಬೋರ್ಡ್ ಉಂಟು ಬೋರ್ಡ್ ಉಂಟು.
ಔಷಧೀಯ ವನ ನೋಡಿ ಇಲ್ಲಿ ಕಾಣ್ಬೋದು ನಿಮಗೆ ಬೋರ್ಡು.
ದಾದಾನಂದು
ಇದು ಔಷಧೀಯ ಸಸ್ಯಗಳಿರುವಂಥ ವನ.
ಗುತ್ತಿನ
ಸ್ವಲ್ಪ ಮುಂದೆ ಹೋದಿ ಹೋದ್ರೆ ನರ್ಸರಿ ಉಂಟು, ಅಲ್ಲಿ ನೀವು ಗಿಡ ಎಲ್ಲ ತಗೊಳ್ಬೋದು ಕಾಣ್ತದೆ.
ಔಷಧಿ ವನ. ಗಾರ್ಡನ್ಗೆ ಮೆಡಿಸನ್ ಅವ್ರು ಆಡೇರ ಪೋಯ ಟೈಮ್ ಇತ್ತಂಡ.
ನಾನು ಹೋಗ್ಲಿಲ್ಲ ಅಲ್ಲಿಗೆ. ನೋಡಿ ಎದುರಲ್ಲಿ ಒಂದು ಬೋರ್ಡ್ ಕಾಣ್ತಾ ಉಂಟಲ್ಲ, ಅದು ನರ್ಸರಿ. ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ಗುತ್ತು ಮನೆ ಸಿಗ್ತದೆ.
ಮುಲ್ಪೆಂಜ
ಅಲ್ಲಿ ನರ್ಸರಿ
ಇದು ಪಿಲಿಕುಲ ಝೂ ಇಲ್ಲ ಉಂಟಲ್ಲ, ಒಂದು ಎರಡು ಕಿಲೋಮೀಟರ್, ಎರಡರಿಂದ ಮೂರು ಕಿಲೋಮೀಟರ್ ಒಳಗಡೆ
ಒಂದು ಐಕನೆಕ್ ಐಕ್ಯ.
ಕಾರ್ ಪಾರ್ಕಿಂಗ್ ಮೂಲು.
ಇರ್ಬೋದು ನೋಡಿ. ಇದೆ ಇಲ್ಲಿ ಗುತ್ತು ಮನೆ.
ಮಿತ್ತು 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 ಮಿತ್ತು
ಪೂರ್ ಕಾರ್.
ಮಿತ್ತು ಮಿತ್ತು
ಕಾರ್
ಇಲ್ಲಿ ಜಾ
ಅಲ್ಲಿ ಮಿತ್ತು
ಪಾರ್ಕಿಂಗ್ ಎಲ್ಲ ಓದಿತ್ತಿ
ಇದು ಯಾವ ಜಾಗ ಗೊತ್ತಲ್ಲ, ಪಿಲಿಕುಲದಲ್ಲಿ ಕಂಬಳ
ಅಲ್ಲ ತಿರ್ತ ಅಲ್ಲ
ಇದು ಮೂಲ್ ಗುತ್ತು ಮನಡೆ
ಆಗ್ತದಲ್ಲ, ಅದು ಜಾಗ ಇರಬೇಕು.
ಅಲ್ಲೇ.
ಅಲ್ಲಿ ಕಂಬಳ ಆಗುವಂತಹ ಕೆರೆ ಎಲ್ಲ ಇತ್ತು.
ಮಿತ್ತು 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 ಕಾರ್ ಪಾರ್ಕಿಂಗ್ ಮಿತ್ತು.
ಮೂರು ಕಾರ್.
ಹಾಗಾಗಿ ನಾನು ಯೋಚಿಸಿದೆ ಇಲ್ಲಿ ಕಂಬಳ ಆಗ್ತದಲ್ಲ ಪಿಲಿಕುಲದಲ್ಲಿ, ಅದೇ
ಮಿತ್ತು.
ಅಂಚಿದ್ದೆ ಎಂಟ್ರೆನ್ಸ್.
ಪ್ಲೇಸ್ ಇರಬೇಕು ಅಂತೇಳಿ. ನೋಡಿ, ಇದೇ ಗುತ್ತು ಮನೆ.
ಏ ನೀರು
ಇದು ಮೊದಲಿದ್ದು ಯಾರ್ದು ಮನೆ ಇರಬೇಕು, ಅದು ಮನೆಯನ್ನು ಈಗ ಮ್ಯೂಸಿಯಂ ಆಗಿ ಮಾಡಿದ್ದಾರೆ ನೋಡಿ. ಹಳತ್ತು ಮನೆ, ಗುತ್ತಿದ್ದು ಮನೆ, ಅದನ್ನೀಗ ಮ್ಯೂಸಿಯಂ ಆಗಿ ಮಾಡಿದ್ದಾರೆ. ಎಲ್ಲ ಹಳತ್ತು ಫೋಟೋಸ್ ಆಗಲಿ ಎಲ್ಲ ವಸ್ತುಗಳೆಲ್ಲ ಇತ್ತು, ನೋಡಲಿಕ್ಕೆ ಅಂತೂ ಖುಷಿ ಆಯಿತು.
ಇಂಚಿನ ಇಲ್ಲು ಕಟ್ಟವಡತೆ ಮರ ತೋರ್ದ ಮತ್ತೆ ಕಟ್ಟಾವೊಂದಿತ್ತು.
ಯಾರಿಗೆ ಇಂಥದ್ದೆಲ್ಲ ಇಷ್ಟ ನೋಡಿ ಅಂಥವರಿಗೊಮ್ಮೆ ಬರ್ಬೋದು ಇಲ್ಲಿ. ಒಬ್ಬರಿಗೆ ಸೆವೆಂಟಿ ರುಪೀಸ್ ಚಾರ್ಜ್.
ಆಗದಿ ಇನ್ನು ಪಟ್ಟದ ಆಗದಿ.
ತುಲಾಗೆ
ದಿನಿ ಮೂಲು ಮೂಲು ಸತ್ಯ ಪಟ್ಟದ ಮಂಚಗೆ.
ಪಟ್ಟದ ಮನೆ ನೆಟ್ಟು ದಿವಾನ ಪೂರ ಪಾಡ್ದು ದಿವಾನ ಕಾಟ್ ದುಂಬುದ
ಮೀರಾ ಅಮ್ಮವರ ಫೋಟೋ ಫೋಟೋ ತೆಪ್ಪರೆ ಹೋಗಲಿ.
ಪೆಟ್ಟಿಗೆ ತುಲೆ ದುಂಬುದ. ಇಲ್ಲಿ ಕತೆ ಹೇಳುವ ಅಜ್ಜಿ ಇದ್ರು. ಅಂದ್ರೆ ಇದು ಅಲ್ಲಿ ಬಟನ್ ಉಂಟು, ಆ ಬಟನಲ್ಲಿ ಇಂಗ್ಲಿಷ್ ಕತೆ ಬೇಕಿದ್ರೆ ಇಂಗ್ಲಿಷ್, ಕನ್ನಡ ಬೇಕಿದ್ರೆ ಕನ್ನಡ ನಾವು ಪ್ರೆಸ್ ಮಾಡಿದ್ರೆ ಆಯ್ತು, ಅಜ್ಜಿ ಕತೆ ಹೇಳ್ತಾರೆ. ನಾಲ್ಕು ನಿಮಿಷದ್ದು ಒಂದು ಕತೆ, ಐದು ನಿಮಿಷದ ಕತೆ ಉಂಟು. ಯಾವ ಕತೆ ಬೇಕು ಅಂತೇಳಿ ನಾವು ಸೆಲೆಕ್ಟ್ ಮಾಡಿ ಬಟನ್ ಪ್ರೆಸ್ ಮಾಡಿದರೆ ಅದು ಕತೆ ಪ್ಲೇ ಆಗ್ತದೆ.
ಫೋರ್ ಮಿನಿಟ್ಸ್ ಕೇಕ್ ಅವು ತೆತ್ತಿಲಾಡ್ಲೆತ್ತನತ್ತ ಅವೆಲ್ಲ ಹಾಕ್ಲಿ.
ಡೆಸ್ಕ್ ದುಂಬುದ.
ಹಾಂ, ಬರೆಯಲ್ಲ ಒಂದು ಮಂತ್ಗೆ ಚಿನ್ನದ
ಪೋಲಿ.
ಅಲ್ಪ ಫುಲ್ಲರ
ಒಂದು ಮಂತನ
ಇಂಚಿನನೆ ಇಲ್ಲಿ ಇಂಚಿನನೆ ಫರ್ನಿಚರ್ ಆವೊಡು.
ಇದು ಹಿಂದಿನ ಕಾಲದ ಬೆಡ್ರೂಮ್. ಇದಕ್ಕೊಂದು ಅಡ್ಡ ಇಟ್ಟಿದ್ದಾರೆ. ಇದು ಬಟ್ಟೆ ಹಾಕುವಂಥದ್ದು ಮರದ್ದು, ಇದನ್ನು ಅಡ್ಡ ಇಟ್ಟಿದ್ದಾರೆ ನೋಡಿ, ಆಚೆ ಹೋಗ್ಲಿಕ್ಕಿಲ್ಲ. ಅದು ಬೆಡ್ ಅಂದ್ರೆ ಮಂಚ, ಮತ್ತೆ ತೊಟ್ಟಿಲು, ಮತ್ತೆ ಬೀರು, ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇತ್ತು ಆ ಕೋಣೆಯಲ್ಲಿ. ಅದು ಮುಟ್ಟಬಾರ್ದಲ್ಲ, ಅದಕ್ಕೆ ಅಡ್ಡ ಇಟ್ಟಿದ್ದಾರೆ.
ಕಟ್.
ಯಾಕೆ ಮುಟ್ಟಬಾರ್ದಂದ್ರೆ ಎಲ್ಲರೂ ಮುಟ್ಟಿ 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 ಉಂಟಲ್ಲ, ಅದು ಹಾಳಾಗ್ತದಲ್ವಾ, ಮರದ ವಸ್ತು ಅಲ್ಲ. ಕೆಲವರು ಕೈ ಒದ್ದೆ ಇದ್ರೂ ಮುಟ್ತಾರೆ, ಅದೆಲ್ಲ ಹಾಳಾಗ್ತದಲ್ಲ, ಅದಕ್ಕೆ ಟಚ್ ಮಾಡಲಿಕ್ಕಿಲ್ಲ ಯಾವುದೇ ವಸ್ತುವನ್ನು ಕೂಡ.
ಹೋಲಿ ಪೊಯ್.
ನೋಡಿ ಅಂತೆ, ಇದು ಹಿಂದಿನ ಕಾಲದ್ದು ಅಡಿಗೆ ಮನೆ.
ಅಡಿಗೆ ಕೋಣೆ.
ಇದನ್ನು ನೋಡಿ ಅಂತೂ ಖುಷಿ ಆಯಿತು ನೋಡಿ.
ಅಟ್ಟ ಅಟ್ಟ ಅವು ಜಸ್ಟ್ ಅಲ್ಲಿ ತೂಕೊತ್ತಿನ ವಿಡಿಯೋ
ಅಟ್ಟ ನೋಡಿ ಅಂತೆ, ಇದು ಏಣಿ ಮತ್ತು ಅಟ್ಟ, ಕಿಟಕಿ ನೋಡಿ. ಭರಣಿ ನೋಡಿ, ಇದು ದೊಡ್ಡ ದೊಡ್ಡ
ಬತ್ತೆ ಬತ್ತೆ.
ಅಂಚಿ ಬಲ್ಲ.
ಸೈಜಿದ್ದು ಭರಣಿ.
ಕರೆಂಟಾ?
ಮತ್ತು ಮಣ್ಣಿದ್ದು ಪಾತ್ರೆ ನೋಡಿ,
ಹಾ ಹೌದಾ, ನಮ್ಗೆ ಲೈಟ್.
ಆ ಲೈಟ್.
ಮಣ್ಣಿದ್ದು ಬಿಸಲೆ ನೋಡಿ, ದೊಡ್ಡ ಸೈಜಿಂದ ಹಿಡಿದು
ಬಾರಿ ಶೋಕತ್ತು.
ಹ್ಮ್ ಲೈಟ್ ಪಾಡ್ದು ಅದು.
ಸಣ್ಣ ಸೈಜ್ ತನಕ ಉಂಟು ಎಲ್ಲ ನೋಡಿ. ಆ ಕಡೆದು ಸೇಮಿಗೆ ಮನೆ ಮರದ್ದು.
ಪರಾಣಿ ಪೂರ ಏ ಮೆತ್ತದಲ್ಲಿಗೆ.
ಇದನ್ನೆಲ್ಲ ನೋಡುವಾಗಂತೂ ಖುಷಿ ಆಯಿತು. ಮತ್ತೆ ನೋಡಿ ಅಕ್ಕಿ ಮುಡಿ ಅಂತ ಹೇಳ್ತೇವಲ್ಲ, ಅದು ಉಂಟು ಅಟ್ಟದಲ್ಲಿ ನೋಡಿ, ಅಕ್ಕಿ ಮುಡಿ.
ಅಟ್ಟ ಅರಿಮುಡಿ ಅರಿಮುಡಿ.
ಅಮ್ಮ ಅವಳ್ತುಲಿ, ಅಮ್ಮ
ಕಟದ ದುಂಬುದ
ಇದು ಎಷ್ಟು ಚಂದ ಒಂದು ಆರ್ಗನೈಸ್ ಮಾಡಿದ್ದಾರೆ ನೋಡಿ.
ಅವಳ್ತುಲಿ ದುಂಬುದ ನೀರುಳ್ಳಿದ.
ದುಂಬುದ ಜಂಗ ನೆಕ್ಕು ಐಕ್ ಇಂದು ಜಂಗ.
ಇಲ್ಲಿ ನೋಡಿ ಅಂತೆ ಒಲೆ ಉರಿತಾನೆ ಉಂಟು, ಏನೋ ಅಡಿಗೆ ಆದಾಗೆ ಕಾಣ್ತದೆ. ಅದೇನೋ ಲೈಟಿಂಗ್ ಸಿಸ್ಟಮ್ ಇರಬೇಕು. ಅದೇ ನೋಡುವಾಗ ಖುಷಿ ಆಗ್ತದೆ ಒಲೆ ಉರಿಯುವುದನ್ನು.
ಇಂದ ತೌತೆ ತುಲೆ ಇಂದಿ ತೌತೆ ಪ್ಲಾಸ್ಟಿಕ್
ಇಲ್ಲಿ ಸೌತೆ ಮತ್ತು ಕುಂಬಳಕಾಯಿ ಎಲ್ಲ ಉಂಟಲ್ಲ, ಇದೆಲ್ಲ ಹಸಿ ಇದ್ದಾಗೆ ಕಾಣ್ತದೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಇದೆಲ್ಲ ಪ್ಲಾಸ್ಟಿಕ್ ಇದ್ದು.
ರುಬ್ಬುವ ಕಲ್ಲು ಪೆರದನೆ ತುರಿಮನೆ ರುಬ್ಬುವ ಕಲ್ಲು.
ಮತ್ತು ರುಬ್ಬುವ ಕಲ್ಲು ನೋಡಿ, ಅಂದ್ರೆ ತೆಂಗಿನಕಾಯಿ ತುರಿಯುವಂಥ ಮಣೆ, ರುಬ್ಬುವ
ದುಂಬು ತೆರಿಯ ತೆರಿಯ
ತರಕಾರಿದ
ಕಲ್ಲು.
ನೆಟ್ ಚಿನ್ನ
ತಮ್ನೆಲೆ.
ಮತ್ತು ಇದು ಅಟ್ಟ, ಅಂದ್ರೆ ಜಂಗ ಅಂತ ಹೇಳ್ತೇವೆ ನಾವು ತುಳುವಿನಲ್ಲಿ, ಅಂದ್ರೆ ಪಾತ್ರೆ ಎಲ್ಲ ಇಡುವಂಥದ್ದು.
ಪೆಟ್ಟ ಕೊಂದು ದಿಯರ ಐಕ್ ಐಕ್ ನುಪ್ಪುನ್ ಕಬಿಟ್ರೆ ತೆರಿಯದಿ ಇದು ಐಕ್ ಕಬಿಟ್ರೆ ನುಪ್ಪುನು.
ಇಲ್ಲಿ ನೋಡಿ ಬೆಲ್ಲ ಹೇಗೆ ಮಾಡ್ತಾರೆ ಅಂತ, ಓಲೆ ಬೆಲ್ಲ ಅಂತೇಳಿ ಸಿಗ್ತದಲ್ವಾ, ತಾಳೆ ಅಂದರೆ ತಾಳೆಗರಿಂದ, ತಾಳೆ ಮರದಿಂದ ತೆಗೆದಿರುವಂತಹ ಕಲಿ ಅಂತ ಹೇಳ್ತೇವಲ್ಲ ಅದು, ಅದರಿಂದ ಬೆಲ್ಲ ಹೇಗೆ ಮಾಡೋದು ಅಂತ ಹೇಳಿ ಅಲ್ಲಿ ತೋರಿಸ್ತಾರೆ.
ತುಳುನಾಡಿನಲ್ಲಿ ರೈತ ತಾನು ಸಾಗುವಳಿ ಮಾಡಿ ಬಿತ್ತು ಬೆಳೆದ ಫಸಲ.
ಆಮೇಲೆ ಇನ್ನೊಂದು ಟಿ ವಿಯಲ್ಲಿ ಅಕ್ಕಿ ಮುಡಿ ಹೇಗೆ ಕಟ್ಟೋದು ಅಂತ ಹೇಳಿ ತೋರಿಸ್ತಾರೆ ನೋಡಿ. ಈ ರೀತಿ ಉಂಟು ಗುತ್ತು ಮನೆ, ನಡುವಿನಲ್ಲಿ ಅಂಗಳ. ನಾವು ಮೊದಲು ಫಿಲ್ಮಲ್ಲೆಲ್ಲ ನೋಡಿರ್ತೇವಲ್ಲ ಆ ರೀತಿ ನೋಡಿ. ಇದು ಯಕ್ಷಗಾನ. ಈ ರೂಮಲ್ಲಿ ಒಂದು ಗ್ರೀನ್ ಬಟನ್ ಪ್ರೆಸ್ ಮಾಡಿದ್ರೆ ಉಂಟಲ್ಲ, ಯಕ್ಷಗಾನ ಹೇಗೆ ಏನು ಅಂತ ಹೇಳಿ ತೋರಿಸ್ತಾರೆ. ಯಕ್ಷಗಾನದಲ್ಲಿ ಯಕ್ಷಗಾನದವರು ಬಣ್ಣ ಹಾಕುವಂಥ ರೂಮಿಗೆ ಚೌಕಿ ಅಂತ ಹೇಳ್ತೇವೆ. ಆ ರೀತಿಯ ರೂಮ್ ನೋಡಿ ಇದು ಚೌಕಿ. ಅಂದರೆ ಮೊದಲೆಲ್ಲ ಗ್ಯಾಸ್ ಲೈಟ್ ಅಲ್ವಾ, ಇದು ಕರೆಂಟಿದು ಲೈಟೆಲ್ಲ ಇರಲಿಲ್ಲಲ್ಲ ನೋಡಿ. ಗ್ಯಾಸ್ ಲೈಟಲ್ಲಿ ಹೇಗೆಲ್ಲ ಇವರು ಅಲಂಕಾರ ಮಾಡಿಕೊಳ್ತಾ ಇದ್ರು ಅಂತ ಹೇಳಿ ಇದೊಂದು ಉದಾಹರಣೆ. ಇದನ್ನು ನೋಡುವಾಗ ಖುಷಿ ಆಗ್ತದೆ, ಹಿಂದಿದೆಲ್ಲ ನೆನಪಾಗ್ತದೆ ನೋಡಿ ಯಕ್ಷಗಾನದ ಪಾತ್ರಧಾರಿಗಳು. ಇನ್ನೊಂದಿದು ಜಾನಪದ ಜಾನಪದ ನೃತ್ಯ, ಆಟಿಕಡಂಜ ಮತ್ತು ಹುಲಿವೇಷ.
ಈ ಬಟನ್ ಮುಟ್ಟೊಂದಿತ್ತ ಕಣ್ಣು ಒಂಜಿ ಬಟನ್ ಮುಟ್ಟುದು ನೆಟ್ಟಾಲ.
ಇದರಲ್ಲಿ ಕೂಡ ಬಟನ್ ಉಂಟು ನೋಡಿ. ಈ ರೀತಿ ನಾವು ಪ್ರೆಸ್ ಮಾಡಿದರೆ ಅದು ಆ ರೀತಿ ಕುಣಿದು ಅದರ ಹಾಡನ್ನು ಹಾಡ್ತಾರೆ ಅಲ್ಲಿ.
ಹ್ಮ್
ಮತ್ತು ಹಿಂದಿನ ಕಾಲದ್ದು ವಸ್ತುಗಳೆಲ್ಲ ಇಟ್ಟಿದ್ದಾರೆ ಈ ಸೈಡಲ್ಲಿ.
ಏ ಅವಳು ಬರಾನಿ ತೋರಪುರ ತೂಲೆಗೆ ಅಮ್ಮ.
ಬೀಸುವ ಕಲ್ಲಲ್ಲಿ ಎಷ್ಟು ವೆರೈಟಿ ಉಂಟು ನೋಡಿ, ಅದೆಲ್ಲ ಇಲ್ಲಿ ಇಟ್ಟಿದ್ದಾರೆ. ಈ ಜಗಲಿ ಎಲ್ಲ ನೋಡುವಾಗ ಉಂಟಲ್ಲ ಖುಷಿ ಆಗ್ತದೆ. ಮೊದಲೆಲ್ಲ ತೋ ಕೂಡು ಕುಟುಂಬ ಅಲ್ವಾ, ಒಂದು ಮನೆಯಲ್ಲಿ ತುಂಬ ಜನ ಅಲ್ವಾ. ಮಧ್ಯಾಹ್ನ ಹೊತ್ತು ಊಟ ಮಾಡಿ ಎಲ್ಲ ಇಲ್ಲಿ ಕುತ್ಕೊಂಡು ಮಳೆ ಬರ್ತಾ ಇರಬೇಕು, ಆ
ಕೈ ಕೊಡ್ತೆ.
ಪನೊಲಿ ತುಲೆ.
ಐನ್ ಕೋಟಿ
ಜಾಗದಲ್ಲಿ ಕುತ್ಕೊಂಡು ಪಟ್ಟಂಗ ಹೊಡಿತಾ ಇರ್ಬೋದು
ಅತ್ತೆ ಪನೊಲಿ ಕಟ್ಟಿ ನವಲಿಯ
ಇಂಗೆ
ಇರಬೇಕು, ಎಷ್ಟು ಖುಷಿ
ಪನೊಲಿ ದುಂಬು ಅತ್ತು
ಮನ್ಪುನು
ಅಲ್ವಾ.
ಮಾತ್ರ.
ಓವಿಯೇ.
ನಾನೇ ಅದೇ ಹೇಳ್ತಿದ್ದೆ, ಮನೆ ತುಂಬ ಜನ ಇರಬೇಕು, ಮಳೆ ಬರ್ತಾ ಇರಬೇಕು, ಏನಾದರೂ ಬಿಸಿ ಬಿಸಿ ತಿಂಡಿ
ಅವರ ದೊಡ್ಡನ್ನೆ ತಂಬರೋಡು.
ಜೋಕಾಲಿಡು.
ಮಾಡಿಕೊಂಡು ಕುತ್ಕೊಂಡು ಪಟ್ಟಂಗ ಹೊಡಿಬೇಕು ನೋಡಿ. ಹಳೆ ಕಾಲದ ವಸ್ತುಗಳೆಲ್ಲ ಅಲ್ಲಿ ನೋಡಿದ್ರಲ್ಲ,
ಅವರ ದೊಡ್ಡನ್ನೆ ತಂಬರೋಡು.
ಜೋಕಾಲಿಡು.
ಹಳೆ ಕಾಲದ ದೇವರ ವಿಗ್ರಹಗಳೆಲ್ಲ ಉಂಟು ನೋಡಿ.
ಮರ ಆಗುತ್ತಲ್ಲ.
ಮದಿಮಲ್ ಕೊನೊಪಿನ.
ಇದು ನೋಡಿ ಭತ್ತದ್ದು ಉಂಟಲ್ಲ, ತೆನೆಯನ್ನು ತಂದು ಇದಕ್ಕೆ ಬಡಿಬೇಕು, ಆಗ ಅದು
ಲೆಕ್ಕ ಆರಿ ತಿರ್ತು ಬೂರುನಪಗ.
ಐದು ಕಲ ಅಂಚ ಮುಡಿ ಕಟ್ಟದು.
ಅಕ್ಕಿಯೆಲ್ಲ ಕೆಳಗೆ ಬೀಳ್ತದೆ.
ನೋಪುನ್ ಪಂಡ ಆಪುನ.
ಹ್ಮ್.
ನಾವಿಲ್ಲಿ ಪಡಿ ಅಂತ ಹೇಳ್ತೇವೆ ತುಳುವಿನಲ್ಲಿ. ಇದು ನೋಡಿ, ಇದು ಕಂಬಳಕ್ಕೆ ಸಂಬಂಧಪಟ್ಟಂತ
ಅಮ್ಮ ತಾರೆ
ಕೊರಂಬು ಬಂಡಲ ಅಂದು.
ವಸ್ತುಗಳೆಲ್ಲ ಇಲ್ಲಿ ಉಂಟು ನೋಡಿ.
ಅಮ್ಮ ತಾರೆ ನಿಜತ.
ಬುಟ್ಟಿ, ನಾನಾ ಥರದ ಬುಟ್ಟಿಗಳು ಇಲ್ಲಿ
ಹ್ಮ್
ಯಾ ಕೊರಂಬುದ ಇದು.
ಉಂಟು. ಕತ್ತಿ ನೋಡಿ, ನಾನಾ ಥರದ ಕತ್ತಿ, ಬಂದೂಕು, ಮತ್ತೆ ಇದು ಮಳೆ ಬರುವಾಗ ಹಾಕಿ
ಅವು ಗಟ್ಟಿ ನೂರಕ್ಕೆ ಮಾತ್ರ ಅಂತ ಅವು ದಾನ ವಿಷಯದ.
ಏತ್ ಸ್ಟೈಲ್ ಉಂಡತೆ
ಕೊಡ್ತಾರಲ್ಲ ಕೊಡೆಯ ಬದಲಿಗೆ ಅಂಥದ್ದು, ಮತ್ತು
ಐತೋಲ ಬಿದಿರ್ದ
ರಿಂಕೋಡ್.
ಗ್ಯಾಸ್ ಲೈಟ್, ಮತ್ತು
ನಮ್ಮ ಲಿಂಕ್ ಇಜ್ಜ?
ಲ್ಯಾಂಟರ್ನ್ ತುಲೆ.
ಬಾಳೆಹಣ್ಣು ನೋಡಿ, ಬಾಳೆಹಣ್ಣಿದ್ದು ಗೊನೆ ನೋಡಿ ಈ ರೀತಿ
ಹಾಂ, ಲಿಂಕ್.
ಆಯ್ತಲ್ಲ ತೆಂಚ.
ಕಟ್ಟಿ ಇಡ್ತಿದ್ರಲ್ಲ ಮೊದಲೆಲ್ಲ ನಮಗೆ, ಅದು ಪ್ಲಾಸ್ಟಿಕ್ಕಿದ್ದು ಬಾಳೆಹಣ್ಣು.
ಅವಂದು ಎಂಜ ಮಣ್ಣೊಕ್ಕರತ ಪಪ್ಪ ಮಣ್ಣೊಕ್ಕರತ ಒಂಚ.
ಆಮೇಲೆ ಬುಟ್ಟಿ ನೋಡಿ, ನಾನಾ ರೀತಿಯ ಬುಟ್ಟಿ, ಎಲ್ಲ ವಸ್ತುಗಳಲ್ಲಿ ನೋಡ್ಬೋದು ಒಮ್ಮೆ ಬಂದರೆ.
ಅವು ಒಂದು
ಇಲ್ಲಿಗೊಂದು ಮಕ್ಕಳಿಗೆ ರಜೆ ಇರುವಾಗ ಕರ್ಕೊಂಡು ಬನ್ನಿ. ಯಾರೆಲ್ಲ ಬರಲಿಲ್ಲ ನೋಡಿ, ಒಮ್ಮೆ ಬಂದು ಹೋಗಿ. ಮಕ್ಕಳು ಅಂತಲ್ಲ, ದೊಡ್ಡವರು ಕೂಡ ಬರ್ಬೋದು. ಖುಷಿ ಅಲ್ವಾ ಇದನ್ನೆಲ್ಲ ನೋಡಲಿಕ್ಕೆ? ಎಲ್ಲಿ ಸಿಗ್ತದೆ ಈಗ?
ಕೈಟ್ ಬರ್
ಈಗ ಎಂತ ಸಹ ನೋಡಲಿಕ್ಕೆ ಸಿಗುದಿಲ್ಲ. ಇಂಥದ್ದೆಲ್ಲ ನೋಡಲಿಕ್ಕೆ ಸಿಗುವ ನಮಗೆ ಸಹ ಖುಷಿ ಆಗ್ತದೆ. ಹಾಗಾಗಿ ಎಲ್ಲರೂ ಒಮ್ಮೆ, ಯಾರೆಲ್ಲ ಬರಲಿಲ್ಲ ಒಮ್ಮೆ ಬಂದು ಹೋಗಿ.
ಲಾಗಿ ದೀಪ ಮಾತ್ರ ಯಾಕೆ ಜನ ಬರೋದು.
ಗುತ್ತಿನ ಮನೆ ಇದು ಪಿಲಿಕುಲದಲ್ಲಿರುವಂತಹ ಗುತ್ತಿನ ಮನೆ.
ಮನ್ಪೆರಿಯೇ.
ಹಳತ್ತು ಮನೆ ಆದರೂ ನೋಡಿದ್ರಲ್ಲ, ವಾಸ್ತುಶಿಲ್ಪ ಅದು ಕೆತ್ತನೆ ಎಲ್ಲ ಎಷ್ಟು ಚಂದ ಉಂಟು ಅಂತೇಳಿ ನೋಡಿ.
ಅಮ್ಮ ಒಂದು ಪಂಜಿನ ಮಣ್ಣು.
ಇದು ನೀರು ಎಳೆಯುವಂಥದ್ದು ರಾಟೆ, ಮರದ್ದು ರಾಟೆ ಅಲ್ವಾ ಮುಂಚೆ.
ಹ್ಮ್ ಯಾವ ಯಾವ.
ಇದಕ್ಕೆ ಹಗ್ಗ ಹಾಕಿ ಎಳೆಯುವುದು ನೋಡಿ ಕೈಯಲ್ಲಿ. ಇದು ಭತ್ತವನ್ನು ಶೇಖರಣೆ ಮಾಡುವಂತಹ ಕಲ್ಲು ಇದು. ಇದು ಕೂಡ ನೋಡಿ ಎಷ್ಟು ಚಂದ ಉಂಟು ನೋಡಲಿಕ್ಕೆ. ನೋಡಿ, ಇದು ಎದುರಲ್ಲಿ ಕಂಬಳ ಆಗುವಂತಹ ಜಾಗ, ಪಿಲಿಕುಲದಲ್ಲಿ ಕಂಬಳ ಆಗುವಂತಹ ಜಾಗ.
ನಮ್ಮ ಕಾಡ್ದಲ್ಲ ಪೋದತ್ತನ.
ನಮ್ಮದು ತಿರುಗಾಡಿ ಎಲ್ಲ ಆಯಿತು, ಗಂಟೆ ಮೂರುವರೆ ಆಯಿತು. ಇನ್ನು ನಾವು ಮನೆಗೆ ಹೊರಡುದು. ಇನ್ನು ಕೂಡ ನೋಡುದಾದ್ರೆ ಪಾರ್ಕ್ ಎಲ್ಲ ಉಂಟು, ನಾವು ಅಲ್ಲಿಗೆ ಹೋಗ್ತಾ ಇಲ್ಲ, ನಾವು ಸೀದಾ ಮನೆಗೇನೆ ಹೋಗ್ತಾ ಇದ್ದೇವೆ.